2025-26ನೇ ಸಾಲಿನ ಕೇಂದ್ರ ಬಜೆಟ್ ಜನವಿರೋಧಿ, ರೈತ ವಿರೋಧಿಯಾಗಿದೆ ಎಂದು ಆರೋಪಿಸಿ Centre of Indian Trade Unions Kodagu ಜಿಲ್ಲಾ ಸಮಿತಿಯಿಂದ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಜನರಲ್ ತಿಮ್ಮಯ್ಯ ವೃತ್ತದ ಬಳಿ ಜಮಾಯಿಸಿದ ಪ್ರತಿಭಟನಾಕಾರರು ಪ್ರಧಾನಿ ಮೋದಿ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
CITU ಜಿಂದಾಬಾದ್! ಕಾರ್ಮಿಕ ವರ್ಗಕ್ಕೆ ದ್ರೋಹ ಬಗೆಯುವ ಬಜೆಟ್ಗೆ ಹೇಳಿರಿ ಧಿಕ್ಕಾರ. ಜನ ವಿರೋಧಿ ಬಜೆಟ್ಗೆ ಹೇಳಿರಿ ಧಿಕ್ಕಾರ. ಕೇಂದ್ರ ಸರ್ಕಾರದ ರೈತ ವಿರೋಧಿ, ಕಾರ್ಪೊರೇಟ್ಗಳ ಪರವಾಗಿ ಮಂಡಿಸಿರುವ ಬಜೆಟ್ಗೆ ಹೇಳಿರಿ ಧಿಕ್ಕಾರ. CITU ಜಿಂದಾಬಾದ್! CITU ಜಿಂದಾಬಾದ್!
ಹೇಳಿ ಧಿಕ್ಕಾರ. ಜನ ವಿರೋಧಿ, ಕಾರ್ಮಿಕ ವಿರೋಧಿ ಬಜೆಟ್ ಅನ್ನು ಮಂಡಿಸಿದ ನರೇಂದ್ರ ಮೋದಿ ಕೂಟಕ್ಕೆ ಹೇಳಿ ಧಿಕ್ಕಾರ. ಅಂಬಾನಿ, ಅದಾನಿಯ ಪಾದಸೇವಕರಾದ ನರೇಂದ್ರ ಮೋದಿ ಕೂಟಕ್ಕೆ ಹೇಳಿ ಧಿಕ್ಕಾರ.
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿಐಟಿಯು ಜಿಲ್ಲಾಧ್ಯಕ್ಷ ಪಿಆರ್ ಭರತ್, ಕೇಂದ್ರ ಬಜೆಟ್ ಜನಸಾಮಾನ್ಯರ ಪರವಾಗಿಲ್ಲ, ಅಂಬಾನಿ, ಅದಾನಿ ಪರವಾಗಿದ್ದು, ದೇಶದ ಕಾರ್ಪೊರೇಟ್ ಕಂಪನಿಗಳು, ಬಂಡವಾಳಶಾಹಿಗಳಿಗೆ ಶಕ್ತಿ ತುಂಬುವ ಬಜೆಟ್ ಆಗಿದೆ. ಅಸಂಘಟಿತ ಕಾರ್ಮಿಕರ ವೇತನ ಹೆಚ್ಚಳ ಸೇರಿದಂತೆ ಅವರನ್ನು ಆರ್ಥಿಕವಾಗಿ ಸಬಲರಾಗಿಸುವ ಯೋಜನೆಗಳಿಲ್ಲ. ರೈತರಿಗೂ ಯಾವುದೇ ಕೊಡುಗೆ ಕೊಟ್ಟಿಲ್ಲ ಎಂದು ದೂರಿದ ಅವರು, ಕಾರ್ಮಿಕರ ಪರವಾಗಿ ಬಜೆಟ್ ಮಂಡಿಸುವಂತೆ ಆಗ್ರಹಿಸಿದರು.
ಕೇಂದ್ರ ಸರ್ಕಾರದ ಏನು ಪಾರ್ಲಿಮೆಂಟ್ ನಡೀತದೆ, ಇವತ್ತೇನು ಬಡ್ಜೆಟ್ ಮಂಡನೆ ಆಗಿದೆ, ನಿರ್ಮಲಾ ಸೀತಾರಾಮನ್ ಅವರ ಬಡ್ಜೆಟ್ ಇರ್ಬೋದು ಅಥವಾ ರೈಲ್ವೆ ಮಂತ್ರಿಯ ಬಡ್ಜೆಟ್ಗಳಿರ್ಬೋದು, ಈ ಎರಡು ಬಡ್ಜೆಟ್ಗಳು ಕೂಡ ಇವತ್ತು ಜನಸಾಮಾನ್ಯರ ಪರವಾಗಿರ್ತಕ್ಕಂಥ ಬಡ್ಜೆಟ್ ಆಗಲಿಲ್ಲ. ಇದು ಕೇವಲ ಈ ದೇಶದಲ್ಲಿರ್ತಕ್ಕಂಥ ಕಾರ್ಪೊರೇಟರ್ಗಳನ್ನು, ಬಂಡವಾಳಶಾಹಿಗಳನ್ನು ಹೆಚ್ಚು ಹೆಚ್ಚು ಇನ್ನಷ್ಟು ರೀತಿಯಲ್ಲಿರ್ತಕ್ಕಂಥ ಅವರನ್ನು ಶಕ್ತಿಯುತವನ್ನಾಗಿ ಮಾಡತಕ್ಕಂಥದ್ದು ಮತ್ತು ಏನಿವತ್ತು ಈ ದೇಶದ ದುಡಿಯುವ ವರ್ಗ ಏನಿದ್ದಾರೆ, ಕಾರ್ಮಿಕ ವರ್ಗ, ಅದರ ಈ ದೇಶದ ಸುಮಾರು 70% ಇರ್ತಕ್ಕಂಥ ಅಸಂಘಟಿತ ವರ್ಗ, ಕಾರ್ಮಿಕ ವರ್ಗಕ್ಕೆ ಈ ಬಡ್ಜೆಟಿನಲ್ಲಿ ಅವರ ವೇತನದ ಹೆಚ್ಚುವಿಕೆಗಾಗಲಿ, ಅವರ ಕೊಳ್ಳುವಿಕೆಗೆ ಬೇಕಾಗಿರತಕ್ಕಂಥ ಅಥವಾ ಅವರ ಬದುಕಿನಲ್ಲಿ ಬದಲಾವಣೆ ಮಾಡಬೇಕಾಗಿರ್ತಕ್ಕಂಥ ಆರ್ಥಿಕವಾಗಿರ್ತಕ್ಕಂಥ ಯಾವುದೇ ರೀತಿಯಲ್ಲಿರ್ತಕ್ಕಂಥ ಒಂದು ಕಾಸಿನ ಕೊಡುಗೆಯನ್ನು ಇವತ್ತು ಕೊಡಲಿಲ್ಲ. ಮಾತ್ರ ಅಲ್ಲ, ರೈತರಿಗೂ ಕೂಡ ಯಾವುದೇ ರೀತಿಯಲ್ಲಿರ್ತಕ್ಕಂಥ ಕೊಡುಗೆಯನ್ನು ಈ ಬಡ್ಜೆಟ್ನಲ್ಲಿ ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಸಾಮಾನ್ಯ ಜನರಿಗೆ ಬೇಕಾಗಿರ್ತಕ್ಕಂಥ ರೀತಿಯ ಬಡ್ಜೆಟ್ ಆಗಿಲ್ಲ ಇದು. ಈ ದೇಶದಲ್ಲಿರ್ತಕ್ಕಂಥ ಕಾರ್ಪೊರೇಟರ್ಗಳನ್ನು ನಾನಾಗಲೇ ಹೇಳಿದ ರೀತಿಯಲ್ಲಿ ಅದಾನಿ, ಅಂಬಾನಿ ಅಂತಹ ಕಾರ್ಪೊರೇಟರ್ಗಳ ಪರವಾಗಿರ್ತಕ್ಕಂಥ ರೀತಿಯಲ್ಲಿ ಅವರ ಆಸ್ತಿ ಮತ್ತು ಅವರ ಐಶ್ವರ್ಯವನ್ನು ಹೆಚ್ಚು ಮಾಡಲಿಕ್ಕಿರತಕ್ಕಂಥ ರೀತಿ ಬಡ್ಜೆಟ್ ಆಗಿದೆ. ಅದರಿಂದ ಇವತ್ತು CITU ಅಖಿಲ ಭಾರತ ಮಟ್ಟದ ಒಳಗಡೆ ಕೇಂದ್ರ ಸರ್ಕಾರದ ಈ ಜನವಿರೋಧಿ ಆಗಿರ್ತಕ್ಕಂಥ, ಕಾರ್ಮಿಕ ವಿರೋಧಿ ಆಗಿರ್ತಕ್ಕಂಥ, ರೈತ ವಿರೋಧಿ ಆಗಿರ್ತಕ್ಕಂಥ ಈ ಬಡ್ಜೆಟ್ನ ವಿರೋಧಿಸಿಕೊಂಡು ದೇಶದಾದ್ಯಂತ ಇವತ್ತು ಹೋರಾಟಕ್ಕೆ ನಡೆಸ್ತಾ ಇದೆ. ಅದರ ಭಾಗವಾಗಿ CITU ಕೂಡ ಕೊಡಗು ಜಿಲ್ಲೆಯಲ್ಲಿ ಇವತ್ತು ಈ ಹೋರಾಟವನ್ನು ಮಾಡುವುದರ ಮುಖಾಂತರ ಪಾರ್ಲಿಮೆಂಟ್ ಏನು ನಡೀತಾ ಇದೆ, ಈ ಪಾರ್ಲಿಮೆಂಟ್ ನಡೀತಕ್ಕಂಥ ಸಂದರ್ಭದ ಒಳಗಡೆ ಇನ್ನಷ್ಟು ರೀತಿಯಲ್ಲಿರ್ತಕ್ಕಂಥ ಕಾರ್ಮಿಕರ ಪರವಾಗಿರ್ತಕ್ಕಂಥ ಬಡ್ಜೆಟನ್ನು, ರೈತರ ಪರವಾಗಿರ್ತಕ್ಕಂಥ ಬಡ್ಜೆಟನ್ನು, ಸಾಮಾನ್ಯ ಜನರ ಪರವಾಗಿರ್ತಕ್ಕಂಥ ಬಡ್ಜೆಟನ್ನು ಮಂಡಿಸಬೇಕು ಅನ್ನತಕ್ಕಂಥ ಒತ್ತಾಯವನ್ನು CITU ದೇಶವ್ಯಾಪ್ತಿ ಈ ಹೋರಾಟವನ್ನು ಮಾಡ್ತಾ ಇದೆ. ಇಲ್ಲಿಯೂ ಕೂಡ ನಾವು ಈ ಬೇಡಿಕೆಯನ್ನು ಇಡ್ತಾ
ಪ್ರತಿಭಟನೆಯಲ್ಲಿ ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಎಸಿ ಸಾಬು, ಖಜಾಂಚಿ ಎನ್ಡಿ ಕುಟ್ಟಪ್ಪ, ಪದಾಧಿಕಾರಿಗಳಾದ ಶಾಜಿ ರಮೇಶ್, ಸಾವಿತ್ರಿ, ಯಮುನಾ, ಲಲಿತಾ, ಹಮೀದ್, ಜಾನಕಿ ಮತ್ತಿತರರು ಪಾಲ್ಗೊಂಡಿದ್ದರು.